Feel like falling deeper. Colder nights 난 너무
Hi ಎಲ್ಲರೂ, welcome back to the channel. So ಇವಾಗ ಫಸ್ಟ್ನೇದಾಗಿ ಡೈರೆಕ್ಟ್ ಟಾಪಿಕ್ ಬರೋದಾದರೆ, ಕಬಾಬ್ ಮತ್ತು ಚಿಕನ್ ಸಾಂಬಾರು ಹೇಗೆ ಮಾಡೋದು ಅಂತ ಅಂದ್ಕೊಂಡು ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಕಬಾಬಿಗೆ ಉಪ್ಪು ಹಾಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ, ಸ್ವಲ್ಪ ಗರಂ ಮಸಾಲ ಮತ್ತು ಕಬಾಬ್ ಪೌಡರ್, ಆಮೇಲೆ ಖಾರ ನಿಮ್ಮ ಕ್ವಾಂಟಿಟಿ ತಕ್ಕನಾಗಿ ಹಾಕೊಳ್ಳಿ ಆ್ಯಂಡ್ ನಿಮ್ಮ ಟೇಸ್ಟಿಗೆ ತಕ್ಕನಾಗಿ ಹಾಕೊಳ್ಳಿ. ಆ್ಯಂಡ್ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನನಗೆ ಕಬಾಬಲ್ಲಿ ಪೆಪ್ಪರ್ ಪೌಡರ್ ಮಾತ್ರ ಮ್ಯಾಂಡಿಟರಿ ಇರಲೇಬೇಕು. ಆ್ಯಂಡ್ ಇದಾದಮೇಲೆ ಒಂದು ಎರಡರಿಂದ ಮೂರು ಎಗ್ಗಷ್ಟು ಕೂಡ ಒಡೆದು ಹಾಕೋಬೋದು. ನಾನಿಲ್ಲಿ ಲೆಗ್ ಪೀಸ್ ಇದೆ ಅಲ್ಲ, ನನ್ನ ಮೋಸ್ಟ್ ಫೇವ್ರೆಟ್ ನನಗೆ ಚಿಕನಲ್ಲಿ. ಯಾಕೆಂತಂದರೆ ನನಗೆ ಲೆಗ್ ಪೀಸ್ ಅಂದ್ರೇ ನನಗೆ ತುಂಬ ಇಷ್ಟ. ನೆಕ್ಸ್ಟ್ ಇದಾದಮೇಲೆ ನೀಟಾಗಿ ಇದನ್ನು ಮ್ಯಾರಿನೇಷನಿಗೆ ಅಂತಾನೆ half an hour to 1 hour ನಾನು ರೆಫ್ರಿಜಿರೇಟರಲ್ಲಿ ಇದನ್ನ ಇಡ್ತೀನಿ. ಸೊ ಅದಾದಮೇಲೆ ತೆಗೆದ ತಕ್ಷಣ ಡೈರೆಕ್ಟಾಗಿ ಹಾಕಲ್ಲ. ಬಿಫೋರ್ ಹಾಫ್ ಆ್ಯನ್ ಅವರ್ ನಾವೇನು ಕಬಾಬ್ ಕುಕ್ ಮಾಡ್ತೀವಿ, ಅದೇ ಹಾಫ್ ಆ್ಯನ್ ಅವರ್ ಮುಂಚೆನೇ ಹೊರಗೆ ತೆಗ್ದಿಡ್ತೀನಿ ನಾನು. ಸೊ ತುಂಬ ಲೈಕ್ ರೆಫ್ರಿಜಿರೇಟರ್ ಇಟ್ಟಾಗ ಆಲ್ಮೋಸ್ಟ್ ಕೂಲ್ ಆದಾಗ ಸ್ವಲ್ಪ ಟೈಟಾಗಿರುತ್ತೆ ಚಿಕನ್. ಸೊ ಹಾಗಾಗಿ. ಆ್ಯಂಡ್ ಇದಾದಮೇಲೆ ನಾನು ಸಾಂಬಾರ್ಗಿಲ್ಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಡ್ರೈ ಇಂಗ್ರೀಡಿಯೆಂಟ್ಸ್, ಶುಂಠಿ ಬೆಳ್ಳುಳ್ಳಿ ಮತ್ತು ಒಣ ಮೆಣಸಿನ್ಕಾಯಿ, ಸ್ವಲ್ಪ ಚಕ್ಕೆ, ಏಲಕ್ಕಿ, ಲವಂಗ, ಇದಿಷ್ಟನ್ನು ಹಾಕ್ಕೊಂಡು ನೀಟಾಗಿ ಹುರ್ಕೊಳ್ಳೋಣ, ಸ್ವಲ್ಪ ಬ್ರೌನಿಷ್ ಕಲರ್ ಬರೋ ಹಾಗೆ. ಸೊ ನೆಕ್ಸ್ಟ್ ಇದನ್ನ ಪೇಸ್ಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ. ಇದಕ್ಕೆ ಚೆನ್ನಾಗಿ ವಾಶ್ ಮಾಡಿರುವಂಥ ಚಿಕನ್ನ ಹಾಕ್ಕೊಂಡು ಇದಕ್ಕೆ ಬೇಕಾಗಿರೋಷ್ಟು chilli powder and some chicken masala and add some good quantity of oil and let it cook for 5 to 10 minutes. ಇವಾಗ ಈ ಇಂಗ್ರೀಡಿಯೆಂಟ್ಸ್ನ ನೀಟಾಗಿ ಮಿಕ್ಸ್ಚರ್ ಮಾಡ್ಕೊಳ್ಳೋಣ. I'm making chapati for the gravy because ಚಪಾತಿಗೆ ಸ್ವಲ್ಪ ಗ್ರೇವಿ ಟೈಪ್ ಇದ್ರೆ ಚೆನ್ನಾಗಿರುತ್ತೆ. And then I am gonna fry a leg piece of first kebab marination ಮಾಡಿರೋಂಥದ್ದು. And ಇಲ್ಲಿ ಏನಂತಂದರೆ ನಾನು ಟೂ ಟೈಮ್ಸ್ ಫ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. One is a normal fry and another one is a deep fry. ಇದಾದಮೇಲೆ ನಾವೇನು ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಸಾಂಬಾರ್ಗೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ sambar is ready and ready to eat the kebab also. See you next vlog, guys.